ಈಗ ಮಧ್ಯಾಹ್ನ 12:30 ಆಗ್ತಾ ಬಂತು. ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ನಾನು ಅಡಿಕೆ ಹೆಕ್ಕುವ ಅಂತ ಅಂದ್ಕೊಂಡೆ. ಊಟಕ್ಕೆ ಸ್ವಲ್ಪ ಟೈಮ್ ಇದೆ ಅಲ್ವಾ ಇನ್ನು. ಹಾಗೆ ಇಲ್ಲಿ ತೋಟದಲ್ಲಿ ನೋಡಿ ನೀರು ಸಹ ಹೋಗ್ತಾ ಇದೆ. ಇಲ್ಲಿ ಈಗ ನೋಡಿ ನೀರು ಹಾಕ್ಕೊಂಡಿದೆ ಈ ಜಾಗದಲ್ಲಿ. ಕೆಳಗಿನ ತೋಟ ನಿನ್ನೆ ಇಲ್ಲಿ ಅಡಿಕೆ ಹೆಕ್ಕಿ ಆಗಿದೆ ನೋಡಿ, ಆದರೂ ಹಣ್ಣಿರುವ ಕಾರಣ ಇಲ್ಲೆಲ್ಲ ಬಿದ್ದುಕೊಂಡಿರ್ತದೆ. ಸರಿ ಹೋಗ್ಲಿ ಅಂತ ನೋಡಿ ಇಲ್ಲೆಲ್ಲ ಚೆನ್ನಾಗಿ ನೀರು ಬರ್ತದೆ. ಮೇಲೆಗಾಗುವಾಗ ಇದು ಎತ್ತರ ತಗ್ಗಿರುವ ಕಾರಣ ಅಲ್ಲಿ ಮೇಲೆಗೆ ಸ್ವಲ್ಪ ಕಡಿಮೆ ಹೋಗ್ತಾ ಇರ್ತದೆ. ಈ ಜಾಗದಲ್ಲೆಲ್ಲ ಇಲ್ಲಿಗೆ ಹಾಕಬೇಕಷ್ಟೆ, ಅಲ್ಲಲ್ಲಿಗೆ ಒಂದೊಂದೇ ಎಂತ ಗೇಟು ಅಲ್ಲಿ ಬಿಟ್ಟು ಎಲ್ಲ ಕಡೆಗೂ ಹಾಕ್ಕೊಳ್ಳೋದು. ಇಲ್ಲದಿದ್ದರೆ ಕೆಳಗೆ ಹಾಕಿ ಹಾಗೆ ಇದ್ದರೆ ನೀರು ಮೇಲೆಗೆ ಹೋಗುವುದಿಲ್ಲ. ಹಾಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡುವ ಕೆಲಸ ಇರ್ತದೆ. ನಿನ್ನೆ ಹೆಕ್ಕಿದ್ದೇನೆ ನೋಡಿ, ಇಲ್ಲೆಲ್ಲ ಎಷ್ಟು ಅಡಿಕೆ ಇದೆ ಬಿದ್ದುಕೊಂಡೀಗ. ಒಬ್ಬ ಎಂತಾರದು ನಾವಿಲು ಎಂತ ಸೌಂಡು ಜೋರು. ನಾವು ಬರುವಾಗ ಭಯ ಆಗ್ತದೆ, ನಾವು ಅದರ ವಿಷಯಕ್ಕೆ ಹೋಗುದಿಲ್ಲ, ಆದರೂ ಅದಕ್ಕೆ ಭಯ ಆಗ್ತದೆ. ಇಲ್ಲಿ ಯಾರಿದ್ದಾರೆ ನೋಡಿ,
ಎಷ್ಟಿದ್ದು ಗೋಣು?
3 ಗೋಣಿದ್ದು ಸುಮ್ಮನೆ ಹಿಡ್ಕೊಂಡದು, ಹೆಚ್ಚು ಇಡೀ ತೋಟದ್ದು ಹೆರ್ಕುಲಿಲ್ಲ ಈಗ. ಇಲ್ಲಿ ಅಶೋಕೆ ಮರ ಇದೆ ನೋಡಿ, ಹೂವಾಗಿಕೊಂಡಿದೆ ಈಗ ಮರದಲ್ಲಿ ಫುಲ್ಲು. ಎಲ್ಲ ಕಡೆ ಇಲ್ಲ, ಹೂ ಮುಗ್ಗು ಬಿಡ್ತಾ ಇದೆ. ಇಲ್ಲಿ ಕೆಳಗೆ ಹೂವಿದೆ ನೋಡಿ, ಚೆನ್ನಾಗಿದೆ. ಇಲ್ಲಿ ಹೂವಿದೆ.
ನಾನು ತೆಂಗಿನಕಾಯಿ ಹೆರ್ಕಿ ಬರ್ತೇನೆ. ಇದು ಸಾಕಲ್ಲ ಗೋಣಿ?
ಸಾಕು. ಮಗ ಆಚೆ ಸೈಡ್ ತೆಂಗಿನಕಾಯಿ ಹೆಕ್ಲಿಕ್ಕೆ ಹೋಗ್ತಾ ಇದ್ದಾನೆ, ನಾನು ಅಡಿಕೆ ಹೆಕ್ಲಿಕ್ಕೆ ಬಂದೆ. ಅಡಿಕೆ ಕೊಯ್ಲಿಗೆ ಬರ್ತಾರೆ ಇನ್ನು ಯಾವಾಗ ಗೊತ್ತಿಲ್ಲ, ಆದರೂ ಹೆಕ್ಕದಿದ್ರೆ ಹೇಗೆ. ಆಮೇಲೆ ಹುಲ್ಲಿನಲ್ಲಿ ಅಡಿಕೆ ಕಾಣುದಿಲ್ಲ, ಅದಕ್ಕೆ ಹೆಕ್ಲಿಕ್ಕೆ ಬಂದದ್ದು ಇವಾಗ. ತೋಟದಲ್ಲಿ ಎಲ್ಲ ನೋಡಿ ಹೀಗೆ ಬಾಳೆ ಅದು ಇದು ಬಿದ್ದುಕೊಂಡು, ಬಾಳೆ ತುಂಬ ಇಲ್ಲ ತೋಟದಲ್ಲಿ, ಆದರೂ ಇರುವಲ್ಲೆಲ್ಲ ಹಾಗೆ ಭದ್ರ ಆಗ್ತದೆ. ನಮ್ಮ ತೋಟದಲ್ಲಿ ಪೈಪ್ ಹಾಳಾಗಿದೆ, ಈ ತೋಟಕ್ಕೆ ನೀರು ಹಾಕಲಿಕ್ಕೆ ಶುರು ಮಾಡಲಿಲ್ಲ ನಾವು, ಸರಿ ಮಾಡಬೇಕಿತ್ತು ಅದನ್ನು, ನೋಡಬೇಕು. ಆದರೆ ಇವತ್ತು ಮಧ್ಯಾಹ್ನ ಮೇಲೆ ಮಾಡಬೇಕು.
ಚೆಂಡು ಪುಳೆ ಎಲ್ಲ ಇರುವಲ್ಲಿ, ತೆಂಗಿನ ಮರದ ಚೆಂಡು ಪುಳೆ ಇರುವಲ್ಲಿ ಅದನ್ನು ಸಹ ಪಕ್ಕ ಹೆಕ್ಕಿ ಹೋಗ್ತದೆ ಆಯಿತಾ. ಹೆಕ್ಕಿದಾಗ ಗೊತ್ತಾಗ್ತದೆ ಇದು ಅಡಿಕೆ ಅಲ್ಲ ಅಂತ. ಇಲ್ಲಿ ಈ ಹುಲ್ಲು ನೋಡಿ, ಇಲ್ಲಿ ಇದೆ ಅಲ್ಲ, ಈ ಥರದ ಹುಲ್ಲು ಬಟ್ಟೆಗೆಲ್ಲ ಅಂಟಿಕೊಳ್ತದೆ. ಅದನ್ನು ಮನೆಗೆ ಹೋಗಿ ತೆಗೆಯುವ ಕೆಲಸ ಮತ್ತೆ. ಇಲ್ಲಿದೆ ನೋಡಿ, ಇದು ನನಗೆ ಇದ್ರ ನೋಡಿದ್ರೆ ಆಗುದಿಲ್ಲ ಈ ಹುಲ್ಲನ್ನು. ಅಡಿಕೆ ಹಾಗೆ ಇಲ್ಲ ನೋಡಿ. ಈಗ ನಾನಿಷ್ಟು ಬಂದೆ, ಒಂದು ಒಂದು ಮರದಲ್ಲಿದೆ ಅಷ್ಟೇ. ಈ ಸಲ ಅಡಿಕೆ ಇಲ್ಲ ಹೇಳಿದ್ದೆಲ್ಲ. ಇಲ್ಲಿದೆ ನೋಡಿ ಈ ಮರದಲ್ಲಿ. ಇದೆಲ್ಲ ಈಗ ತೆಗಿಲಿಕ್ಕೆ ಬರುವಾಗ ಬಿದ್ದೇ ಮುಗೀತದೆ ಈ ಮರದ್ದು. ಇಲ್ಲಿ ಒಂದೇ ಲೆಗ ಇದೆ ನೋಡಿ ಊರಿದ್ದು. ಅಲ್ಲಿ ಮೇಲಿನ ತೋಟದಲ್ಲಿ ಅದು ಕಸಿಯದುಂಟಲ್ಲ, ಇದು ಇದು ನನಗೆ ಇದು ಇಷ್ಟ ಈ ಒಂದೇ ಲಗ. ಬಿಸಿಲಿದ್ರೆ ಮಾತ್ರ ಇರುವುದು. ಈ ಜಾಗದಲ್ಲಿ ಸ್ವಲ್ಪ ಬಿಸಿಲಿದೆ, ಬಿಸಿಲಿಲ್ಲದಲ್ಲಿ ಇರುವುದಿಲ್ಲ, ನೆರಳಲ್ಲೆಲ್ಲ ಇರುವುದಿಲ್ಲ. ಇಲ್ಲಿ ನೋಡಿ ಎರಡು ಲವಂಗ ನೆಡಿಸಿದ್ದ ಅವತ್ತು, ಈಗ ಇಷ್ಟು ದೊಡ್ಡ ಆಗಿದೆ.
ನೋಡಿ ಚಂದ ಬಂದಿದೆ.
ಯಾವ ಆಗ್ತದಂತ ಗೊತ್ತಿಲ್ಲ.
ಇಷ್ಟು ಚಿಕ್ಕ ಇತ್ತು. ನಮ್ಮ ಹಳೆಯ ವಿಡಿಯೋ ನೋಡಿದ್ರೆ ನೋಡ್ಬೋದು, ಗೊತ್ತಾಗ್ಬೋದು ನಿಮಗೆ.
ಎರಡು ತೋರಿಸಿತ್ತಲ್ಲ.
ತೋರಿಸಿದ್ದು ನೆಡುದರ.
ಇದರಲ್ಲಿ ಯಾವ ಇದು ಎರಡು ಮರ ಹತ್ರ ಹತ್ರ ಇದ್ದರೆ
ಗಂಡು ಹೆಣ್ಣು ಅಂತ ಉಂಟು, ಅದಕ್ಕೋಸ್ಕರ ಹೂವು ಆಚೆ ಈಚೆ ಪಾಲಿನೇಷನ್ ಅಂತ ಏನಾಗ್ತದೆ, ಅದಕ್ಕೋಸ್ಕರ ಹಾಗಿಡುದು.
ಹಾಗೆ ನೆಟ್ಟದ್ದು, ಅದಕ್ಕೋಸ್ಕರ ಒಂದು
ಒಂದು ಕಣಿಯಿಂದ ಆ ಕಡೆ ಮತ್ತೊಂದು ಈ ಕಡೆ.
ಇಲ್ಲಿ ಅಡಿಕೆ ಇದೆ ನೋಡಿ ಈ ಜಾಗದಲ್ಲಿ ಬಿದ್ದುಕೊಂಡು
ಒಳ್ಳೆ ಎಲೆ ಎಲ್ಲ ಒಳ್ಳೆ ಪರಿಮಳ ಇರ್ತದೆ ನಿಮಗೆ ಮೂಸ್ಲಿಕ್ಕೆ, ಒಳ್ಳೆ ಘಮ ಘಮ ಅಂತ ಇರ್ತದೆ.
ಚೆನ್ನಾಗಿ ಬಂದಿದೆ. ಇನ್ನು ನೋಡಬೇಕು, ಎಷ್ಟೊಂದು 4 ವರ್ಷದಲ್ಲಿ ಆಗ್ಬೋದೇನೋ. ಈಗ ಸಣ್ಣ ಗಿಡ, ತುಂಬ ದೊಡ್ಡಾಗಿಲ್ಲ.
ಇಲ್ಲಿ ಬಾಳೆಗೊನೆ ಹಾಕಿದ್ದೀರಾ?
ಹಾಂ, ಇಲ್ಲಿ ಅದೆಂತ ಅದಕ್ಕೆ ಎಂತ ಇದೆಲ್ಲ, ಇದು ಫಿಶ್ ಬಾಳೆ ಅಲ್ಲ, ಬಾಳೆ ಇದೆಲ್ಲ ಅಳ್ದುಕೊಂಡು ಹೋಯಿತು.
ಇದೆಂತ ಇದು?
ಇಲ್ಲಿ ಸ್ವಲ್ಪ ಇತ್ತು, 2-3 ಬುಡ ಇತ್ತು, ಇವಾಗ ಇಷ್ಟೇ ಇರುವುದು. ಅಲ್ಲಿ ಒಂದು ಕಡೆ ಇತ್ತು, ಅದು ಪೂರ್ತಿ ಹೋಗಿದೆ. ಆ ಸೈಡಲ್ಲಿ ಇತ್ತು, ನಮ್ಮ ತೋಟದ ಬೇಲಿ ಸೈಡಲ್ಲಿ. ಆ ಸೈಡ್ ಇದು ಸಹ ಬೇಲಿ ಸೈಡಲ್ಲೇ, ಆ ಸೈಡಿನ ಬೇಲಿ ಹತ್ರ ಇದ್ದದ್ದು ಸತ್ತೋಗಿದೆ. ಇದೊಂದು ಕಡಿಯವಲ್ಲ ಕಾಳೆ.
ತಗ್ಗು ನೋಡಿ, ಇದು ನಾನು ಕಡಿಲಿಕ್ಕೆ ಒಂದು ಸುಲಭ ಆಯ್ತಾ.
ಹಾಗೆ ಅಡಿಕೆಲ್ಲ ಹೆಕ್ಕಿ ಆಯಿತು ನೋಡಿ. ಇಲ್ಲಿ ಗೋಣಿ ಇದೆ ಒಂದೇ ಸ್ವಲ್ಪ ಇಷ್ಟೇ ಫ್ರಂಟಿಗೆ ಸ್ವಲ್ಪ ಜಾಗದ್ದು ಮಾತ್ರ ಹೆಕ್ಕಿದ್ದು. ಹಾಗೆ ಅದನ್ನೀಗ ತಲೆಯಲ್ಲಿ ಇಟ್ಟುಕೊಂಡು ಇಲ್ಲಿ ಒಂದು ಬಾಕಿ ಆಯ್ತು ಅಡಿಕೆ. ಈ ಗೋಣಿಯಲ್ಲಿ ಒಂದು ಎರಡು ತೆಂಗಿನಕಾಯಿ ಸಿಕ್ಕಿದೆ, ಅದು ಸಹ ಉಂಟು. ಇಲ್ಲಿ ಇಷ್ಟೇ ಫ್ರಂಟಿಗೆ ಸ್ವಲ್ಪ ಜಾಗದ್ದೀಗ ಹೆಕ್ಕಿದ್ದು. ಮಧ್ಯಾಹ್ನ 1 ಗಂಟೆ ಆಯ್ತು ಈಗ ಬಂದು, ಬೇಗ ಬಂದದ್ದು ಒಂದು ಕಾಲು ಗಂಟೆಯಲ್ಲಿ ಹೆಕ್ಕಿದ್ದು. ಈ ಗೋಣಿ ಹಿಡ್ಕೊಳ್ಳಿ ಆಯ್ತಮ್ಮ. ಈಗ ಇದನ್ನು ಸ್ಕೂಟಿಯಲ್ಲಿಟ್ಟು ಮನೆಗೆ ಹೋಗುದು. ಹಾಂ, ಹಾರಾಡ್ತೆ ಆಯ್ತಾ?
ಇವತ್ತು ಬೆಳಿಗ್ಗೆ ನಾನು ಮತ್ತು ಮಗ ಉಂಟಲ್ಲ, ಇದರೊಳಗೆ ಇದ್ದ ಅಡಿಕೆಯನ್ನೆಲ್ಲ ಇಲ್ಲಿ ಈಗ ಹೊರಗೆ ಹಾಕಿದ್ದು ನಾವು. ಅದು ಬಿಸಿಲು ಬಂದ ಮೇಲೆ ಕಷ್ಟ ಆಗ್ತದೆ. ಬೆಳಿಗ್ಗೆ ಬೇಗನೆ ನಾವು ಅದರ ಒಳಗಿಂದ ಎಲ್ಲ ಅಡಿಕೆಯನ್ನು ತೆಗೆದು ಹೊರಗೆ ಹಾಕಿದ್ದೇವೆ. ಇಲ್ಲಿ ಹೀಗೆ ಹಾಕಿದ್ದಲ್ಲಿ ಗಾಡಿ ಹೋಗಲಿಕ್ಕೆ ಜಾಗ ಬೇಕಂತ ಈ ಥರ ಉದ್ದ ಹಾಕಿಟ್ಟದ್ದು ನೋಡಿ. ಬಿಸಿಲು ಸಹ ಬೇಕಾಗ್ತದಲ್ಲ ಅಡಿಕೆಗೆ, ಜಾಸ್ತಿ ಸೈಡಿಗೆ ಹಾಕಿದರೆ ಬಿಸಿಲು ಬರೋದಿಲ್ಲ. ಇಲ್ಲಿ ಎಲ್ಲ ನೆರಳು ಬರ್ತದೆ ಈ ಸೈಡಿಂದ. ಹಾಗೆ ಒಂದು 4 ದಿವಸ ಇಲ್ಲಿ ಹೊರಗೆ ಹಾಕಿ ಅದು ಒಣಗಿದೆ ಅಡಿಕೆ. 4 ದಿನ ಬಿಸಿಲು ಚಂದ ಬಿಸಿ ಆದಮೇಲೆ ಅದನ್ನು ತುಂಬಿಸಿಡುದು. ನಾಯಿ ಮಾತಾಡಲಿಕ್ಕೆ ಬಿಡ್ತಾ ಇಲ್ಲ, ನಾನು ಅದರ ಜೊತೆ ಮಾತಾಡಬೇಕಂತೆ. ಇಲ್ಲಿ ಈ ಥರ ಹಾಕಿದ್ದು ನೋಡಿ, ಇಲ್ಲಿ ಕಾರ್ ಹೋಗ್ಬೇಕಂತ ಈ ಥರ ಜಾಗ ಇಟ್ಕೊಂಡದ್ದು.
ಇನ್ನೀಗ ಇನ್ನು ಕೊಯ್ಲಾಗುವಾಗ ಇದನ್ನೆಲ್ಲ ತೆಗ್ದ ಆದರೆ ತೊಂದರೆ ಇಲ್ಲ, ಇಲ್ಲದಿದ್ದರೆ ಈ ಶೆಡ್ಡಲ್ಲೇ ಕಾರಿಡಬೇಕಷ್ಟೆ. ಒಮ್ಮೊಮ್ಮೆ ಅಲ್ಲಿ ಇಲ್ಲಿ ಅಂತ ಇಡುದು ನಾವು. ಈ ಸೈಡಲ್ಲಿ ವೀಳ್ಯದೆಲೆ ಚೆನ್ನಾಗಿಲ್ಲ ನೋಡಿ, ಆದರೂ ಮಳೆಗಾಲದಲ್ಲಿ ಬೇಸಿಗೆಗೆ ಕೊನೆಗಾಗುವಾಗೆಲ್ಲ ನೀರು ಕಡಿಮೆ ಆಗಿ ಸಾಯುವಾಗೆ ಆಗ್ತದೆ. ಆಮೇಲೆ ನೋಡಿ ಇದೆಲ್ಲ ಸಣ್ಣಕ್ಕೆ ಕೇರಿ ಅಂಕುರ ಅಂತ ಹೇಳ್ತೀವಲ್ಲ, ಆ ಥರ ಬಂದಿದೆ. ಇಲ್ಲಿ ಒಂದು ಮರಕ್ಕೆ ಹೋಗಿದೆ, ಅದರಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಇದೆ. ವೀಳ್ಯದೆಲೆ ಹೀಗೆಲ್ಲ ಈ ಸೈಡೆಲ್ಲ ಬರ್ತಾ ಇದೆ ನೋಡಿ, ಇಲ್ಲೆಲ್ಲ ಬಲ್ಲೆ ತುಂಬಿಕೊಂಡಿದೆ. ಈ ಗಿಡ ಸಹ ನೆಟ್ಟದಲ್ಲ, ಕವರಲ್ಲಿ ಇಟ್ಟದಲ್ಲೇ ಹೂವು ಆಗ್ತಾ ಇದೆ. ಹಾಗೆ ಇಲ್ಲೆಲ್ಲ ನೋಡಿ ತುಂಬ ಕಾಡು ತುಂಬಿಕೊಂಡಿದೆ. ಇದನ್ನೆಲ್ಲ ಈ ಗಿಡವನ್ನು ಕಡಿಲಿಕ್ಕೆ ಮನಸ್ಸಾಗ್ತಾ ಇಲ್ಲ ನನಗೆ. ಇದೆಲ್ಲ ಇಲ್ಲಿ ತೆಗಿಬೇಕಿತ್ತು ನಿಜವಾಗ್ಲೂ. ಇವಾಗ ಇನ್ನು ಎಂತಾದ್ರೂ ಒಂದು ಕಂಬ ಹಾಕಿ ಸ್ವಲ್ಪ ಆಚೆಗಾದರೂ ಬಗ್ಗಿಸ್ಬೇಕಷ್ಟೆ. ಒಟ್ಟಿಗೆ ಹುಲ್ಲು ಕೂಡ ಇದೆ ನೋಡಿ, ಹೂವು ಹಾಕೊಂಡು ಹೂ ಒಣಗಿದೆ ಹೂವು ಅದರದ್ದು. ಇದನ್ನು ತೆಗಿಬೇಕಷ್ಟೇ ಇಲ್ಲಿಂದ. ಇದು ನೋಡಿ ಇನ್ನೊಂದು ಕಲರ್ ನೋಡಿ, ಎಲ್ಲೋ ಡಾರ್ಕ್ ಇಲ್ಲ, ಸ್ವಲ್ಪ ಲೈಟ್ ಆಗಿದೆ ನೋಡಿ, ತೋರಿಸ್ತೇನೆ. ಚೆನ್ನಾಗಿದೆ, ಎರಡು ಜೊತೆ ಜೊತೆಯಲ್ಲಿದೆ ಇಲ್ಲಿ. ಎಂತ ಮಾರಾಯ.
ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.